ಬಿಡ್ತಾರೋ ಬಿಡ್ತಾರೋ ಅವ್ರಿಗೆ ಬಿಟ್ಟಿದ್ದು. ನಮ್ಮ ಊರಲ್ಲಿ ಸ್ಕೂಲ್ ಬೇಕೋ, ಕಾಲೇಜ್ ಬೇಕೋ, ಏನು ಬೇಕೋ ಏನು ಅಂತೇಳಿ ಬೇಡ ಇದ್ದಂತೆ. ಒಂದೇ ಮನೆ ನಾನು ನನಗೆ ಮನಸ್ಸಿಗೆ ಬಂದಂಗೆ ನಾನು ಮಾಡ್ತೇನೆ ಅಂತ ಹೇಳಿದ್ರೆ, ಹಂಗಾದ್ರೆ ನಿಮ್ಮ ಬಾಡಿ ಅವ್ರು ಯಾಕೆ ಇರಬೇಕು?
ಮಾಡ್ಲಿಕ್ಕೆ ಹೋಗುದಿಲ್ಲ, ಮನಸ್ಸಿಗೆ ಬಂದ ಮಾಡ್ಲಿಕ್ಕೆ ಹೋಗುದಿಲ್ಲ.
ಅಲ್ಲ, ನಿಮ್ಮ ಹತ್ರ ಡೆವಲಪ್ ಮಾಡ್ಲಿಕ್ಕೆ ಆಗಲಿಲ್ಲ ಅಂದ್ರೆ ಇಲ್ಲೆಲ್ಲ ಹುಡುಗರಿದ್ದಾರೆ, ಅವರಿಗೆಲ್ಲ ಇಲ್ಲಿ ಕರ್ಸ್ಕೊಳ್ಳಿಕ್ಕೆ ನಿಮ್ಗೆ ಯಾಕೆ ಆಗಲಿಲ್ಲ?
ಇಲ್ಲ ಇಲ್ಲ. ಯಾರನ್ನ? ಮಕ್ಕಳನ್ನ ಅವ್ರು ಬೇರೆ ಸ್ಕೂಲಿಗೆ ಹೋಗ್ತಾ ಇದ್ದಾರಲ್ಲ, ಅವರನ್ನು ನಮ್ಮ ಸ್ಕೂಲಿಗೆ ಬನ್ನಿ ಅಂತ ನಾವು ಕರ್ಸ್ಕೊಳ್ಳಿಕ್ಕೆ ಆಗ್ತದಲ್ಲ.
ಹೌದು. ಅಲ್ಲ, ನಿಮ್ದು ನೋಡಿ, ಪಾವಂಜೆಯಲ್ಲಿ ಎಲ್ಲ ಸ್ಕೂಲಿಂದ ಅಲ್ಲಿ ಮಕ್ಕಳು ತೆಗೆದು ತೆಗೆದು ಅಲ್ಲಿ ಹಾಕ್ತಾ ಇದ್ದಾರೆ. ಯಾಕೆ? ಅವ್ರದ್ದು ಪೇರೆಂಟ್ಸ್ ಅವ್ರದ್ದು ಕೇಳ ಆಫೀಸ್ ಮತ್ತೆ ಇದು ಅಲ್ಲಿ ಹೋಗಿ ಅವರು ಮಾಡಿ CS ಹತ್ರ ಅಲ್ಲಿ ಹೋಗಿ ಮಾಡೋ ತನಕ ಬಿಡಬಾರ್ದು.
ನೋಡಿ, ಮಕ್ಕಳು ಬರುದಿದ್ದಾರೆ.
ಅಲ್ಲಿ ಹೋಗಿ ಕೂತ್ಕೊಳ್ರಿ, ಇಲ್ಲಿ ಬಂದು ಕೂತ್ಕೊಂಡ್ರೆ ಏನು ಯೂಸ್ ಇಲ್ಲ. ಇದು ನೀವು ಕೂತ್ಕೊಂಡು ಬಗೆಹರಿಸಬಹುದು. ಒಂದೊಂದು ವೇಳೆ ಹಳೆ ಬಾಡಿಗೆ ಅವ್ರ ಹತ್ರ ಆಗಲ್ಲ ಅಂತ ಹೇಳಿ ಕ್ಲೋಸ್ ಮಾಡಿ ಅಂತ ಹೇಳಿ ಬರ್ದಿದ್ದಾರಲ್ಲ, ಬೇರೆ ಬಾಡಿ ಅವರು ಬಂದು ನಾನು ಮಾಡಿ ಯಂಗ್ಸ್ಟರಿಗೆ ಹಾಕಿದೆ. ಇದು ಈ ಸೈಡಿಂದ ಹೋದ್ರೆ ಮುಲ್ಕಿ, ಈ ಸೈಡಿಂದ ಹೋದ್ರೆ.
ಹಿಂದಿನ ಲಿಸ್ಟ್ ತೆಗೆದ್ರೆ ಇದರಲ್ಲಿ ನಿಮಗೂ ಸಹಿತ ಬರಲಿಕ್ಕಿಲ್ಲ. ಇದು ಹಿಂದೆ ಬರ್ಕೊಟ್ಟದ್ದು ಅದು ತಕ್ಕರೆ ಅದು ಎಲ್ಲ ನಮಗೆ ಬೇಡ. ಈಗ ಮಕ್ಕಳಿದ್ದಾರೆ, ಇಷ್ಟು ವರ್ಷ ನೀವು ಊರಿಗೆ ಇಷ್ಟು ನೀವು ಹೆಲ್ಪ್ ಮಾಡಿದ್ದೀರಿ, ಏನು ಇಲ್ಲದೆ ನೀವು ಇಷ್ಟು ಮಕ್ಕಳಿಗೆ ಶಿಕ್ಷಣ ಕೊಟ್ಟಿದ್ದೀರಿ, ಹಳೆ ವಿದ್ಯಾರ್ಥಿಗಳಿದ್ದಾರೆ, ಊರಿನವರು ಇಷ್ಟು ವರ್ಷವರೆಗೆ ನೀವು ಕಾಪಾಡಿಕೊಂಡಿದ್ದೀರಿ.
ದಾನ ಮಾಡಿದ್ದು ರಿಟರ್ನ್ ತಗೊಳ್ತೇನೆ ಅಂತ ಹೇಳಿದ್ರೆ ಅಷ್ಟು ಈಸಿ ಇಲ್ಲ.
ಹಾಂ, ಈಸಿ.
ಇಲ್ಲ, ಈಗ ಬರ್ಲಿಲ್ಲ, ಕೊಡ್ಲಿಲ್ಲ. ನಾನು ಯಾರನ್ನು ನಂಬಿ? ಈಗ ಇವರೆಲ್ಲ ನಾನು ಮಾಡ್ತೇನೆ, ನಾನು ಮಾಡ್ತೇನೆ, ನಾನು ಮಾಡ್ತೇನೆ ಅಂತ ಹೇಳ್ತಾರೆ. ಪೂರ್ತಿ ಜನ ತಲೆ ಮೇಲೆ ಬರ್ತದೆ, ನನ್ನ ತಲೆ ಮೇಲೆ ಬರ್ತದೆ.
ಲಿಖಿತವಾಗಿ ಕೊಡಿ ಸರ್, ಲಿಖಿತವಾಗಿ ಕೊಡಲಿ,
ಹಾ, ಒಬ್ಬೊಬ್ಬರೇ ಹಿಂದೆ ಸರಿತೀರಿ, ಒಬ್ಬೊಬ್ಬರೇ ಹಿಂದೆ ಸರಿತೀರಿ.
ಲಿಖಿತವಾಗಿ
ನಿಮ್ಮೊಳಗೆ ಕ್ಲಾಶ್ ಬರ್ತದೆ. ಆಗ ಮಕ್ಕಳಿಗೆ ಅನ್ಯಾಯ ಮಾಡಿ ಆಗ್ಬಾರ್ದು. ನಾಳೆ ಏನಾದ್ರೂ ಮಕ್ಕಳಿಗೆ ಪೆಟ್ಟಾಯ್ತು, ಏನಾದ್ರೂ ಆಯ್ತು, ನೀವು ಬರ್ತೀರಾ? ನೀವು ಯಾರು ಬರುದಿಲ್ಲ. ಅವ್ರು ಬರ್ತಾರಾ? ಇಲ್ಲ, ಯಾರು ಬರುದಿಲ್ಲ.
ಎಲ್ಲ ಸೈಡಿಗೆ ಹೋಗ್ತಾರೆ ಅವರು.
ಹಾ, ಸೈಡಿಗೆ ಹೋಗ್ತೀರಿ. ಬಂದು ನಮ್ಗೆ ಬರ್ತಾರೆ ನನ್ನ.
ಅದು ಸತ್ಯ. ಅವರು ನಡೆಸ್ತಾರಂದ್ರೆ ಬರ್ಕೊಡ್ತಾರೆ. ಅದು ಬಿಟ್ಟರೆ ಟೀಚರ್ ಬರೋದು ಬಿಡೋದು ಅವ್ರಿಗೆ ಬಿಟ್ಟಿದ್ದು, ಇಲಾಖೆಗೆ.
ಯಾರು? ಹಾ, ಅಲ್ಲ ಅಲ್ಲ, ನಾವು ಟೀಚರ್ ಬಾರದಿದ್ರೆ ನಾವು ಹೇಗೆ ನಾವು ಟೀಚರ್ ಕೊಡ್ತೇವೆ ಇಲ್ಲ ಅಂತ ಗೊತ್ತಾದ್ರೆ ಹೇಗೆ ಮಾಡ್ಲಿಕ್ಕೆ ಆಗ್ತದೆ?
ಅಲ್ಲ, ಬಾಕಿ ಅವರು ಆಲ್ಟರ್ನೇಟಿವ್ ಅರೇಂಜ್ಮೆಂಟ್ ಮಾಡ್ತಾರೆ. ಇಲ್ಲ, ಗೊತ್ತಾಯ್ತಾ?
ಅಲ್ಲ ಅಲ್ಲ ಅಲ್ಲ, ಟೀಚರ್ ಹೇಳಿದ ಟೀಚರ್.
ಟೀಚರ್ ಅದೇ ನಾ ಹೇಳ್ತಾ ಇರೋದು, ಅವರು ಯಾವ ರೀತಿ ಮಾಡಬೇಕು ಅವ್ರು ಮಾಡ್ತಾರೆ. ಕ್ಲೋಸ್ ಮಾಡಲಿಕ್ಕೆ ಅಥೆಂಟಿಕೇಟೆಡ್ ಆರ್ಡರ್ ಇಲ್ಲದೆ ನೀವು ಕ್ಲೋಸ್ ಮಾಡುವಂಗಿಲ್ಲ.
ಶಾಲೆ ಒಳ್ಳೆ ರೀತಿಯಲ್ಲಿ ಅವರು ಕೊಡ್ತಾರೆ ಅಂತ ಬರೆದು ಕೊಡಲಿಕ್ಕೆ ಹಾಗೆ ಅವರಿಗೆ ಅಧಿಕಾರ ಇದೆಯಾ?
ಗೊತ್ತಾಯ್ತಾ? ಯಾರು ಯಾರಿಗೂ ಬರ್ಕೊಡಲ್ಲ, ನೀವು ಅವ್ರಿಗೆ ಬರ್ಕೊಡೋದಿಲ್ಲ, ಅವ್ರು
ಹಾಗೆ ಮತ್ತೆ.
ನಾವು.
ನಿಮ್ಗೆ.
ಇವ್ರ ಕಡೆಯಿಂದ ಬರ್ಸ್ಕೊಳ್ರಿ ಒಂದು, ಬರ್ಸ್ಕೊಂಡ್ರೆ ಮುಗ್ದೋಯ್ತು.
ನಾನು ಹೇಳುದು ಮೇಡಮ್, ಯಾವುದೇ ಡಾಕ್ಯುಮೆಂಟ್
ನನ್ನನ್ನು ನಂಬುದಿಲ್ಲ, ಹಾಗಾದ್ರೆ ಅವರನ್ನು ನಂಬುತ್ತಾರೆ. ನಾನು ಇಷ್ಟು ಸಮಯ ಸುಮ್ಮನೆ ದುಡ್ಡದ್ದಾಗಾದ್ರೆ ನಾನು ಇಲ್ಲೇ ಹಾಗೆಲ್ಲ ಮಾಡ್ಬೇಡಿ ಮೇಡಮ್, ಅದು ತುಂಬಾ ಬೇಸರ ಆಗ್ತದೆ.
ಎಲ್ಲ ಕೊಡ್ತಾರೆ, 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 ಕೊಡ್ತಾರೆ.
ಹಾಗಲ್ಲ, ಎಂತ ಗೊತ್ತಾ, ಎಷ್ಟು ಬೇಸರ ಆಗ್ತದೆ. ಇವ್ರಿಗೆ ನಮ್ಮ ಮೇಲೆ ನಂಬಿಕೆ ಇಲ್ಲ ಅಂದ್ರೆ.
ಕೊಡ್ತಾರೆ, ಕೊಡ್ತಾರೆ, ಕೊಡ್ತಾರೆ.
ಭಾರತ್ ಮಾತಾ ಹಿರಿಯ ಪ್ರಾಥಮಿಕ ಶಾಲೆ ಪುನರೂರು. ಇದನ್ನು 1954ರಲ್ಲಿ ಶ್ರೀಯುತ ಸಂಜೀವನಾಥ್ ಐಕಲ್ ಅವರು ಸ್ವಾತಂತ್ರ್ಯ ಹೋರಾಟಗಾರ ಹಾಗೆ ಮಾಜಿ ಶಾಸಕರು ಆಗಿದ್ದರು. ಅವರು ಆರಂಭಿಸಿದ ಈ ಶಾಲೆಯನ್ನು ಇವತ್ತು ಏಕಾಏಕಿ ಶಾಲೆ ಮುಚ್ಚುತ್ತೇವೆ ಅಂತ ಹೇಳಿ ಆಡಳಿತ ಮಂಡಳಿಯವರು ಬಂದು ಬೀಗ ಹಾಕಿದರು. ಅದನ್ನು ನಮ್ಮ ಇಲಾಖೆಯವರೆಲ್ಲ ಬಂದು ಎಲ್ಲ ಬೀಗ ತೆಗೆಸಿ ಕೊಟ್ಟಿದ್ದಾರೆ. ಹಾಗೆ ಇಲ್ಲಿದೆ 64 ಮಕ್ಕಳಿದ್ದರು. ಅದರಲ್ಲಿ 16 ಮಕ್ಕಳು 7ನೇ ತರಗತಿಯಿಂದ 8ನೇ ತರಗತಿಗೆ ತೇರ್ಗಡೆಯಾಗಿ ಹೋಗಿರುತ್ತಾರೆ. ಮತ್ತು ಇಲ್ಲಿ ಹೊಸ ದಾಖಲಾತಿ 20 ಮಕ್ಕಳು ಇದ್ದರು. ಇವರು ಫೋನ್ನ ಮುಖಾಂತರ ಎಲ್ಲರಿಗೂ ನಾವು ಶಾಲೆ ಮುಚ್ಚುತ್ತೇವೆ ಮುಚ್ಚುತ್ತೇವೆ ಅಂತ ಹೇಳಿದ್ದಕ್ಕೆ ಅವರು ಇನ್ನು 1ನೇ ತಾರೀಕಿಂದ ಪ್ರಾರಂಭ ಶಾಲೆ ಇದೆ, ಹಾಗೆ ಅವರು ಬರಲೂಬಹುದು. ಹಾಗಾಗಿ ಶಾಲೆ ಆರಂಭ ಆಯಿತು ಇವತ್ತು. ಇನ್ನು ನಾಳೆಯಿಂದ ನಿತ್ಯ ಶಾಲೆ ಆರಂಭ. ಮತ್ತು ಈಗ ಪ್ರಭಾರ ಅವರು ನಿವೃತ್ತರಾದ ಶಿಕ್ಷಕಿ ಉಷಾ ಮೇಡಮ್ ಅವರು ಅಧಿಕಾರ ಸ್ವೀಕರಿಸಿದ್ದಾರೆ. ಹಾಗೆ ಇನ್ನು ಹೊಸ ಶಿಕ್ಷಕರು ಬರುವ ತನಕ ಅವರನ್ನೇ ನಾವು ನೇಮಿಸಿದ್ದೇವೆ. ಹಾಗೆ ಅತಿಥಿ ಶಿಕ್ಷಕರು 4 ಜನ ಇದ್ದಾರೆ. ಅವರು 7-8 ವರ್ಷದಿಂದ ಇದೇ ಶಾಲೆಯಲ್ಲಿ ಶಿಕ್ಷಕ ವೃತ್ತಿ ಮಾಡ್ತಾ ಇದ್ದಾರೆ.
ತಮ್ಮ ಹೆಸರು?
ನಾನು ಕೃಷ್ಣಯ್ಯಾಚಾರಿ, ಇಲ್ಲಿ ಪೋಷಕ ಸಮಿತಿಯ ಅಧ್ಯಕ್ಷ.
ಪಂಡ ಎಂಕುಲು ಮೂಲು ಶಾಲೆ ಮುಚ್ಚುವ, ನಿಕಲ್ನ ಜೋಕುಲೆನ್ ಬೇತೆ ಶಾಲೆ ಪಾಡ್ಲೆ ಪಂದ್ ಪನೊಂದುಲ್ಲೆರ್. ಅವಕ್ಕೆ ಎಂಕ್ಲೆಗ್ ಶಾಲೆ ಬೋಡೊಂದು ಎಂಕುಲು ಶಾಲೆಗೆ ಬತ್ತುದು ಜೋಕುಲೆನ್ ಮಾತ ಲೆತೊಂದು ಬತ್ತುದು ಶಾಲೆಡ್ ಮಾತ ಕುಲ್ಲದ ಮಾತ ಮೂಲು ಪೂರ ಮೀಟಿಂಗ್ ಪೂರ ಆಂಡ್. ಇತ್ತೆ ಇನಿ ಬನ್ನಗ ಪೂರ ಬಾಕಿಲ್ ಬೀಗ ಪೂರ ಪಾಡ್ದು ದೀತೆರ್. ಆ ಬೀಗನು ಪೂರ ಮೊಕುಲು ಪೂರ ಒಟ್ಟಿಗೆ ಆದ್ ಎಂಕುಲು ಮಾತ ಇತ್ತೆ ಅವು ದೆತ್ತ್ ಕೊರಿಯೆರ್. ಶಾಲೆದ ಜೋಕ್ಲೆನ್ ಅಂಚನೆ ಮುಲ್ಪ ಪೂರ ಅಂದ್ ದೆತ್ತ್ ಕೊರ್ದು ಜೋಕುಲು ಇತ್ತೆ ಶಾಲೆದ ಕ್ಲಾಸ್ಡ್ ಕುಲ್ಲುದೆರ್.
ಎಂಕ್ಲೆಗ್ ಕಾಲ್ ಪೂರ ಮಲ್ತುದು ನಿಕಲ್ನ ಜೋಕ್ಲೆನ್ ಬೇತೆ ಶಾಲೆಗ್ ಸೇರಲೆ ಪಂಡುದು ಮಾತಾ ಜೋಕ್ಲೆಗ್ಲ ಮಾತಾ ಜೋಕುಲ್ನ ಅಪ್ಪೆರ್ಲೆಗ್ಲ ಕಾಲ್ ಮಲ್ತ್ ಪಂತೆರ್. ಅಂಡಲ ಆ ಜೋಕ್ಲೆಗ್ ಉಂದೇ ಶಾಲೆ ಬೋಡು ಪಂದ್ ಉಂದೇ ಶಾಲೆಗ್ ಮಾತ ಬೈದೆರ್. ಬೊಕ್ಕ ಎಂಕ್ಲೆಗ್ ದೂರ ಈ ಇಂಗ್ಲೀಷ್ ಮೀಡಿಯಮ್ ಶಾಲೆಗ್ ಪೂರ ಕಡಪುಡ್ರೆ ಎಂಕ್ಲೆಗ್ ಕಾಸು ಇಜ್ಜಿ, ಎಂಕ್ಲು ಬಜಿ ಪಾಪದಕುಲು ಎಂಕುಲು. ಅಂಚಾದ್ ಎಂಕ್ಲೆಗ್ ಉಂದೇ ಕನ್ನಡ ಮೀಡಿಯಮ್ ಶಾಲೆ ಮುಲ್ಪನೇ ಶಾಲೆ ಬೋಡು ಪಂದ್ ಎಂಕ್ಲೆಗ್ ಒಂಜಿ ಆಸೆ. ಜೋಕುಲೆನ್ ಎಂಕುಲ್ಲ ಕಲ್ದಿನಕುಲು ಉಂದೇ ಶಾಲೆ, ಉಂದೇ ಶಾಲೆಗ್ ಎಂಕಲ್ನ ಜೋಕುಲ್ಲ ಎಂಕಲ್ನ ಪುಲ್ಯರ್ಲ ಉಂದೇ ಶಾಲೆಡ್ ಕಲ್ಪೊಡು ಪಂದ್ ಎಂಕ್ಲೆಗ್ ಒಂಜಿ ಆಸೆ.
ಶಾಲಾ ಆಡಳಿತ ಮಂಡಳಿ ಮುಚ್ಚುವ ಪರಿಸ್ಥಿತಿಯಲ್ಲಿ ಬಂದಿದೆ. ನಮಗೆ ಇದೇ ಶಾಲೆ ಬೇಕು, ಬೇರೆ ಶಾಲೆಗೆ ಕಳಿಸುವ ತಾಕತ್ತು ನಮಗಿಲ್ಲ. ಹಾಗಾಗಿ ಇದೇ ಶಾಲೆ ಬೇಕು. ಇಂಗ್ಲೀಷ್ ಮೀಡಿಯಮ್ಗೆ ಕಲಿಸುವ ತಾಕತ್ತು ನಮ್ಮ ಹತ್ರ ಇಲ್ಲ. ಗೌರ್ಮೆಂಟ್ ಸ್ಕೂಲಲ್ಲೇ ಕಲಿಸೋಣ.
ಹೌದು ಬನ್ನಿ.
ನಾವೆಲ್ಲ ಇಲ್ಲೇ ಕಲ್ತವರು ಇದ್ದಾರೆ. ಇಲ್ಲಿ ಶಾಲೆಗೆ ಬರುವ ತುಂಬ ಮಕ್ಕಳಿದ್ದಾರೆ ನಮ್ಮ ಮನೆಯ ಸುತ್ತಮುತ್ತ, ಇಲ್ಲೇ ಬರ್ತಾರೆ.
ಓಕೆ.